ಮುಂಬೈ ವಿರುದ್ಧ GT ಗೆದ್ದ ನಂತರ RCB ಗೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಹೊಸ ಪಾಯಿಂಟ್ಸ್ ಟೇಬಲ್? ಟಾಪ್ ಫೋರಲ್ಲಿ ಯಾರಿದ್ದಾರೆ, ಬಾಟಮಲ್ಲಿ ಯಾರಿದ್ದಾರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಮುಂಬೈ ಇಂಡಿಯನ್ಸ್ ವರ್ಸಸ್ GT ಬೆಂಕಿಯಾದಂಥ ಪಂದ್ಯ, ಎಲ್ಲ ಆ್ಯಕ್ಷನ್ನು, ಡ್ರಾಮಾ, ಮಳೆ ಎಲ್ಲ ಕೂಡ ಇತ್ತು. ಕೊನೆಯಲ್ಲಿ ಗೆದ್ದಿದ್ದು GT ತಂಡ. ಆ್ಯಕ್ಚುಲಿ ಮುಂಬೈ ಇಂಡಿಯನ್ಸ್ ತಂಡ ಸ್ಟಾರ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಆದರೆ ಕರೆಕ್ಟ್ ಕೊನೆ ಕೊನೆಗೆ ಹೋಗ್ತಾ ಕರೆಕ್ಟಾಗಿ ಮಾಡೋದಿಲ್ಲ. GT ತಂಡ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಮಾಡ್ತಾರೆ, ಕೊನೆಯಲ್ಲೂ ಕೂಡ ಚೆನ್ನಾಗಿ ಮಾಡ್ತಾರೆ, ಮ್ಯಾಚ್ನ ಗೆಲ್ತಾರೆ. ಮುಂಬೈ ಇಂಡಿಯನ್ಸ್ ಮೊದಲು ಬ್ಯಾಟಿಂಗ್ ಮಾಡಿ ಒನ್ ಫಿಫ್ಟಿ ಫೈವ್ ರನ್ಸ್ನ ಹೊಡಿತಾರೆ, ಎಂಟು ವಿಕೆಟ್ನ ಕಳ್ಕೊತಾರೆ. GT ಉತ್ತರವಾಗಿ ಒನ್ ಫಾರ್ಟಿ ಸೆವೆನ್ ಹೊಡಿತಾರೆ, ಸೆವೆನ್ ವಿಕೆಟ್ನ ಕಳ್ಕೊತಾರೆ. ಡಿ ಎಲ್ ಎಸ್ ಮೆಥಡಿಂದ ಮೂರು ವಿಕೆಟಿಂದ ವಿನ್ ಆಗ್ತಾರೆ. ಇದೇ ನೋಡಿ ipl ನ ಹೊಸ ಪಾಯಿಂಟ್ಸ್ ಟೇಬಲ್. ಟಾಪ್ ಫೋರ್ನಲ್ಲಿ G T, R C B, Punjab, Mumbai Indians ಇದೆ. R C B ತಂಡ ಕೆಳಗಡೆ ಬಂದಿದೆ ಅಂತ ಹೇಳ್ಬೋದು ಮುಂಬೈ ಇಂಡಿಯನ್ಸ್ ಸೋತ ನಂತರ, GT ಗೆದ್ದ ನಂತರ. Number five D C, number six K K R, seven L S G, S R H, R R ಹಾಗೂ C S K I P ಎಲ್ನಿಂದ ಹೊರಗೋಗಿದ್ದಾರೆ, eliminate ಆಗಿದ್ದಾರೆ. RCB ತಂಡಕ್ಕೆ ಅವಕಾಶವಿದೆ. R C B G T ನೋಡೋದಾದರೆ ಹನ್ನೊಂದರಲ್ಲಿ ಎಂಟು ಗೆದ್ದು ಮೂರು ಸೋತಿದ್ದಾರೆ. RCB ತಂಡಕ್ಕೆ ಮೂರು ಮ್ಯಾಚ್ ಇದೆ ಗುರು. ಮೂರು ಮ್ಯಾಚು ಕೂಡ ಎಲ್ ಎಸ್ ಜಿ ಮೇಲೆ, ಎಸ್ ಆರ್ ಎಚ್ ಮೇಲೆ ಇದೆ. ಸಖತ್ ಅಂತ ಹೇಳ್ಬೋದು. ಕೆ ಕೆ ಆರ್ ಮೇಲೆ ಮ್ಯಾಚ್ ಇದೆ, ಅದು ಒಂದು ಒಂದು ಸ್ವಲ್ಪ ಈಸಿ ಮ್ಯಾಚ್ ಆಗಿರುತ್ತೆ. RCB ತಂಡಕ್ಕೆ ಗೋಲ್ಡನ್ ಆಪರ್ಚುನಿಟಿ ಇದೆ ಅಂತಲೇ ಹೇಳ್ತೀನಿ. ಮುಂಬೈ ತಂಡಕ್ಕೆ ಡೆಲ್ಲಿ ಮೇಲೆ ಒಂದು ಮ್ಯಾಚ್ ಇದೆ, GT ತಂಡಕ್ಕೂ ಕೂಡ ಡೆಲ್ಲಿ ಮೇಲೆ ಒಂದು ಮ್ಯಾಚ್ ಇದೆ, ಪಂಜಾಬ್ಗೂ ಕೂಡ ಟಫ್ ಇದೆ. RCB ತಂಡಕ್ಕೆ ಪ್ಲೇ ಆಫ್ ಹಾದಿ ಸುಲಭವಾಗಿದೆ ಅಂತಲೇ ಹೇಳ್ಬೋದು. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಗೊತ್ತಾಗುತ್ತೆ. ನೆಟ್ ರನ್ ರೇಟ್ ನೋಡೋದಾದರೆ ಮುಂಬೈ ಇಂಡಿಯನ್ಸ್ದು ಹೆವಿ ಇದೆ, ಆರ್ ಸಿ ಬಿದು ಕಂಪೇರಿಟಿವ್ ಕಡಿಮೆ ಇದೆ. RCB ತಂಡ ನೆಟ್ ರನ್ ರೇಟ್ ಮೇಲೆ ಫೋಕಸ್ ಮಾಡಬಾರ್ದು, ನಮ್ಮ ಫೋಕಸ್ಸು ಪಾಯಿಂಟ್ಸು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಮುಂಬೈ ಸೋತ ನಂತರ GT ಮೇಲ್ಗಡೆ ಬಂದಿದೆ, ಮುಂಬೈ ಕೆಳಗಡೆ ಹೋಗಿದೆ, RCB number ಎರಡನೇ ಪೊಸಿಷನ್ಗೆ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಹೇಳಿ. RCB ಈ ಸಲ ಕಪ್ ನಮ್ಮದೇ.